ನನ್ನ ಎಸ್ ಕೆ ವರ್ಲ್ಡ್ ಚಾನಲ್ಲಿಗೆ ನಿಮ್ಮ ಪ್ರೋತ್ಸಾಹ ಇರಲಿ, ರಾಯರ ಅನುಗ್ರಹ ನಿಮಗೆ ದೊರೆಯಲಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನನ್ನ ಎಸ್ ಕೆ ವರ್ಲ್ಡ್ ಯೂಟ್ಯೂಬ್ ಚಾನಲ್ಲಿಗೆ ನಿಮ್ಮ ಪ್ರೋತ್ಸಾಹ ಇರಲಿ, ನಿಮ್ಮೆಲ್ಲರಿಗೂ ರಾಯರ ಅನುಗ್ರಹ ದೊರೆಯಲಿ. ಸ್ನೇಹಿತರೆ, ನಾನಿವತ್ತು ಈ ವಿಡಿಯೋ ಮಾಡಲಿಕ್ಕೆ ಕಾರಣ ಏನಂದರೆ, ನಾನು ಹಿಂದೊಂದು ವಿಡಿಯೋ ಹಾಕಿದ್ದೆ ರಾಯರಿಗೆ ಮಂಡೆ ಸೇವೆ ಹೆಜ್ಜೆ ಸೇವೆ ಮಾಡಿರುವ ಬಗ್ಗೆ. ಹೌದು, ಇದನ್ನು ಯಾಕೆ ಮಾಡಿದೆ ಅನ್ನೋದನ್ನ ನಾನು ನಿಮ್ಮ ಹತ್ರ ಹೇಳ್ಕೋಬೇಕು ಅನ್ನಿಸ್ತು. ಅದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಕಾರಣ ಏನು ಅಂತ ಅಂದರೆ, ನನಗೆ ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ತುಂಬ ಪರೀಕ್ಷೆಯ ಸಮಯ. ಯಾಕಂದರೆ ಆ ಟೈಮಲ್ಲಿ ಫಸ್ಟ್ ಹೇಳೋದಂದರೆ ನಾನು ಕಾಂಟ್ರಾಕ್ಟ್ ಬೇಸ್ ಮೇಲೆ ವರ್ಕ್ ಮಾಡ್ತೀನಿ. ಹಾಗಾಗಿ ನನಗೆ ಅಲ್ಲಿ ಸ್ಯಾಲ್ರಿ ಆಗಿರಲಿಲ್ಲ, ನಾಲ್ಕು ತಿಂಗಳ ಸ್ಯಾಲ್ರಿ ಆಗಿರಲಿಲ್ಲ. ಜುಲೈನಲ್ಲಿ ನನ್ನ ಮಗ ಕಾಲು ನೋವು ಮಾಡ್ಕೊಂಡು ಬಂದ. ಒಂದು ಎಂಟು ದಿನ ಹುಷಾರಿಲ್ಲಂಗಾಗಿ ಮತ್ತೆ ಕವರಾಗಿ ಸ್ಕೂಲಿಗೆ ಹೊರಟ. ಅದಾಗಿ ಹದಿನೈದೇ ದಿನಕ್ಕೆ ಇವನಿಗೆ ವಾಮಿಟು, ಹೊಟ್ಟೆ ನೋವು, ಜ್ವರ. ನಾನಿಲ್ಲೇ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದೆ. ಅದು ಒಂದಿನ ಒಂದಿನಕ್ಕೆ ಅದೇನು ಕಡಿಮೆ ಆಗಲಿಲ್ಲ. ಯಾಕೋ ನನಗೆ ಭಯ ಅನ್ನಿಸ್ತು. ಯಾಕಂದರೆ ರಾತ್ರಿ ಆದ ತಕ್ಷಣ ಜ್ವರ ಸ್ಟಾರ್ಟ್ ಆಗಿಬಿಡ್ತಿತ್ತು. ಜ್ವರದ ಟ್ಯಾಬ್ಲೆಟೆಲ್ಲ ಹಾಕಿದ್ರು ಅದೇನು ಕಡಿಮೆ ಅನ್ನಿಸ್ಲಿಲ್ಲ. ನನಗೇನೋ ಒಂಥರ ಟೆನ್ಷನ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಇದು ಬೇಡವೇ ಬೇಡ, ಡಾಕ್ಟ್ರ್ ಹತ್ರ, ಮಕ್ಕಳ ಡಾಕ್ಟ್ರ್ ಹತ್ರನೇ ಕರ್ಕೊಂಡು ಹೋಗೋಣ ಅಂತ ಹೇಳಿ ಅವನ್ನ ಯಾವಾಗಲೂ ತೋರಿಸೋ ಅಂಥ ಮಕ್ಕಳ ಡಾಕ್ಟ್ರ್ ಹತ್ರನೇ ಕರ್ಕೊಂಡೋದೆ. ಅಂದರೆ ಬರೀ ವಾಮಿಟು ಇದು ಅಲ್ಲ ಅಂತ ಹೇಳಿ ನಾನು ಇಲ್ಲೇ ಲೋಕಲ್ ಡಾಕ್ಟ್ರ್ ಹತ್ರನೇ ಕರ್ಕೊಂಡು ಹೋಗಿದ್ದೆ. ಆಮೇಲೆ ಅಲ್ಲಿ ಕರ್ಕೊಂಡು ಹೋದೆ. ಅವರು ಎಲ್ಲ ಬ್ಲಡ್ ಟೆಸ್ಟು ಎಲ್ಲ ಚೆಕ್ ಮಾಡಿದರು. ಎರಡು ದಿನ ಟ್ಯಾಬ್ಲೆಟ್ ಕೊಟ್ಟರು. ಅವನಿಗೆ ವಾಮಿಟು ವಾಮಿಟ್ ಸ್ವಲ್ಪ ಕಡಿಮೆ ಆದಂಗಾಯಿತು, ಜ್ವರ ಕಡಿಮೆ ಆದಂಗಾಯಿತು, ಲೂಸ್ ಮೋಷನು ಸ್ವಲ್ಪ ಕಡಿಮೆ ಆದಂಗಾಯಿತು. ಆದರೂ ಮತ್ತು ಅದು ಹೊಟ್ಟೆ ನೋವೇನು ಅವನಿಗೆ ಕಡಿಮೆ ಅನ್ನಿಸ್ಲೇ ಇಲ್ಲ. ಬೇಡ ಬಾ ಅಂತ ಹೇಳಿ ಮತ್ತೆ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋದೆ. ಅಲ್ಲಿ ಕರ್ಕೊಂಡು ಹೋದವಾಗ ಡಾಕ್ಟ್ರು ಇಲ್ಲ, ಒಂದ್ಸಲ ಸ್ಕ್ಯಾನ್ ಮಾಡಿಸ್ಬಿಡಿ ಅಂತ ಹೇಳಿದರು. ಆಯಿತು ಅಂತ ಸ್ಕ್ಯಾನ್ ಸೆಂಟ್ರಿಗೆ ಹೋಗಿ ಸ್ಕ್ಯಾನ್ ಎಲ್ಲ ಮಾಡಿಸ್ಕೊಂಡೆ. ಆಮೇಲೆ ಅದನ್ನು ಆ ರಿಪೋರ್ಟ್ ತೊಗೊಂಬಂದು ಡಾಕ್ಟ್ರಿಗೆ ತೋರಿಸಿದಾಗ ಡಾಕ್ಟ್ರು ಅದರಲ್ಲಿರೋದೆಲ್ಲದನ್ನು ಹೇಳಿದರು. ಹೊಟ್ಟೆಯಲ್ಲಿ ಸ್ವಲ್ಪ ಒಂದು ಸಣ್ಣ ಗುಳ್ಳೆ ಥರ ಆಗಿದೆ, ಹಾಂ, ನೀವು ಅಡ್ಮಿಟ್ ಮಾಡಿ ನಿಮ್ಮ ಮಗನ್ನ ಅಂತ ಹೇಳಿದರು. ತುಂಬಾ ಬೇಜಾರಾಯಿತು, ಅಳುನೂ ಬಂತು. ಯಾಕಂದರೆ ಅದು ಪರೀಕ್ಷೆ ಟೈಮು ಅಂತ ಹೇಳಿ ಹೇಳಬೇಕಾಗತ್ತೆ. ಕೈಯಲ್ಲಿ ದುಡ್ಡಿಲ್ಲ, ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡು ಅಂತಿದ್ದಾರೆ ಡಾಕ್ಟ್ರು. ಆಯಿತು, ದೇವ್ರ ಮೇಲೆ ಭಾರ ಹಾಕಿದೆ, ಅಡ್ಮಿಟ್ ಮಾಡಿದೆ. ನನ್ನ ಲೋಕಲಲ್ಲಿರುವಂಥ ನನ್ನ ತಮ್ಮನ ಸಹಾಯದಿಂದ ನಾನು ಅವನ್ನ ಹಾಸ್ಪಿಟ್ಲಿಗೆಲ್ಲ ಅಡ್ಮಿಟ್ ಮಾಡಿದೆ. ಆಮೇಲೆ ನಮ್ಮ ಮಮ್ಮಿಗೆ ವಿಷಯ ಹೇಳಿದೆ. ನಮ್ಮ ಮಮ್ಮಿ ನನ್ನ ತಮ್ಮನೂ ಬಂದರು. ಆಮೇಲೆ ಅಡ್ಮಿಟ್ ಮಾಡಿದ ಮೇಲೆ ಅವಾಗ ನನಗೆ ರಾತ್ರಿ ಹಾಸ್ಪಿಟ್ಲಲ್ಲಿ ಅಂದ್ಕೊಂಡೆ ನಾನು ರಾಯರಿಗೆ, ರಾಯರೇ ಎಷ್ಟು ಅಂತ ಪರೀಕ್ಷೆ ಮಾಡ್ತೀರಾ, ಆಯಿತು ಕ್ಷಮಿಸಿ, ಎಷ್ಟು ಅಂತ ಪರೀಕ್ಷೆ ಮಾಡ್ತೀರಾ, ಆಯಿತು ನೀವು ಪರೀಕ್ಷೆ ಮಾಡ್ತಾ ಹೋಗಿ, ನಾನು ಎಕ್ಸಾಮ್ನ ಬರಿತಾ ಹೋಗ್ತೀನಿ ಅಂತ ಹೇಳಿ ಸಮಾಧಾನ ಮಾಡಿಕೊಂಡು ನಾನು ಅಲ್ಲೇ ರಾಯರಿಗೆ ಒಂದು ಹರಿಕೆನ ಮಾಡಿಕೊಂಡೆ. ರಾಯರೇ, ನನ್ನ ಮಗ ಹುಷಾರಾದ ತಕ್ಷಣ ಬಂದು ನಿಮಗೆ ಮಂಡೆ ಸೇವೆ ಮಾಡ್ತೀನಿ ಅಂತ ಅಂದ್ಕೊಂಡು ಎರಡು ದಿನಕ್ಕೆ ಸ್ವಲ್ಪ ಮೂರು ದಿನ ಅಡ್ಮಿಟ್ ಮಾಡಿಕೊಂಡ್ರು. ಆದರೂ ಅದು ಪೂರ್ಣ ಏನೋ ಅವನಿಗೇನು ಹೊಟ್ಟೆ ನೋವು ಕಡಿಮೆ ಆಗಲಿಲ್ಲ. ಎಲ್ಲ ಟ್ರೀಟ್ಮೆಂಟ್ನು ಮುಗಿಸಿದ್ರು ಡಾಕ್ಟ್ರು. ಏನು ಗಾಬರಿ ಆಗುವಂಥದ್ದು ಏನಿಲ್ಲ, ನೀವು ಡಿಸ್ಚಾರ್ಜ್ ಮಾಡಿಕೊಂಡು ಕರ್ಕೊಂಡು ಹೋಗ್ಬೋದು ಮನೆಗೆ ಅಂತ. ನಮ್ಮ ಮಮ್ಮಿ ನಮ್ಮ ತಾಯಿಯವ್ರು ಏನಂದರು, ಆಯಿತು ನಾವು ಊರಿಗೆ ಕರ್ಕೊಂಡು ಹೋಗ್ಬಿಡ್ತೀನಿ, ನನಗೆ ನನ್ನ ನಮ್ಮ ಮನೆ ಒಳಗಾದರೆ ಅವನಿಗೆ ಟ್ರೀಟ್ಮೆಂಟ್ ನಾನು ಅವ್ನು ಚೆನ್ನಾಗಿ ಆರೈಕೆ ಮಾಡ್ಬೋದು ಅಂತ ನನ್ನ ತಮ್ಮ ನಮ್ಮ ಮಮ್ಮಿ ಹೇಳಿದರು. ಆದರೆ ನಾನು ಒಂದು ಇನ್ನೂ ನೋಡೋಣ, ಇನ್ನೂ ಎರಡು ದಿನ ನೋಡಿ ನೀವು ಕರ್ಕೊಂಡು ಹೋಗಿರಂತೆ ಅಂದೆ. ಆಯಿತು ಅಂತ ಹೇಳಿ ಮತ್ತೆ ಡಾಕ್ಟ್ರು ಇಲ್ಲ, ಏನೂ ಗಾಬರಿ ಆಗಬೇಡ್ರಿ, ಅದು ಕಡಿಮೆ ಆಗುತ್ತೆ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ ಅಂತ ಹೇಳಿದರು. ಹಿಮೋಗ್ಲೋಬಿನ್ ಎಲ್ಲ ಕಡಿಮೆ ಇತ್ತು, ಅದೆಲ್ಲ ಕವರ್ ಆಗೋಕ್ಕೋಸ್ಕರ ಎಲ್ಲ ಮೆಡಿಷನ್ಸ್ನ ಕೊಟ್ಟರು. ನಮ್ಮ ಮಮ್ಮಿ ಕರ್ ನಮ್ಮ ತಾಯಿಯವರು ಊರಿಗೆ ಕರ್ಕೊಂಡೋಗಿ ಅಲ್ಲಿ ಚೆನ್ನಾಗಿ ಆರೈಕೆ ಮಾಡಿ ಅವನ್ನ ಮತ್ತೆ ಊರಿಗೆ ಕಳಿಸಿದ್ರು. ಅವನು ಮತ್ತೆ ಸ ಸ್ಕೂಲ್ಗೆಲ್ಲ ಹೋಗೋಕ್ಕೆ ಸ್ಟಾರ್ಟ್ ಮಾಡ್ದ. ಹದಿನೈದು ದಿನ ಸ್ಕೂಲ್ಗೆ ಹೋಗಲೇ ಇಲ್ಲ ಅವನು. ಇದಾದಮೇಲೆ ಎಲ್ಲ ತಾಯಂದ್ರಿಗೂ ಈ ನೋವು ಗೊತ್ತಾಗತ್ತೆ, ನನ್ನ ನೋವು ಏನು ಅಂತ ಹೇಳಿ. ನಮಗೇನಾದರೂ ನಾವು ತಡ್ಕೋಬೋದು, ಮಕ್ಕಳಿಗೆ ಏನಾದ್ರು ಆದರೆ ನಮ್ಮಿಂದ ಸಹಿಸೋಕ್ಕಾಗಲ್ಲ ಅಂತ. ಆಮೇಲೆ ಹುಷಾರಾದ. ಹುಷಾರಾಗಿ ಆದಮೇಲೆ ನನ್ನ ಹರಕೆನ ಮರಿ ಮರಿಬಾರ್ದಲ್ಲ, ಅದಕ್ಕೋಸ್ಕರ ಇದೇ ಜನವರಿ ಹದಿಮೂರಕ್ಕೆ ಹೋಗಿ ರಾಯರಿಗೆ ಮಂಡೆ ಸೇವೆ ಹೆಜ್ಜೆ ಸೇವೆ ಮಾಡಿ ಬಂದೆ, ಹರಕೆನ ತೀರಿಸಿ ಬಂದೆ. ಆಮೇಲೆ ನನ್ನ ಮಗ ಕೂಡ ನನ್ನ ಜೊತೆ ಮಂಡಿ ಸೇವೆ ಹೆಜ್ಜೆ ಸೇವೆನ ಮಾಡ್ದ.
ಇಲ್ಲೊಂದು ವಿಚಿತ್ರ ಏನಂದರೆ, ನಾನು ಮಂಡಿ ಸೇವೆ ಮಾಡಿ ನಾನು ನಾಲ್ಕು ದಿನ ಬೇಕಾಯಿತು ನನ್ನ ಕಾಲು ಸುಧಾರಿಸ್ಕೊಳಕ್ಕೆ, ಅಷ್ಟೊಂದು ನೋವಾಗ್ಬಿಡ್ತು. ಬಟ್ ನನ್ನ ಮಗನಿಗೆ ಚೂರು ನೋವು ಮಾಡಿಲ್ಲ ರಾಯರು. ಅವನೇ ಅವನೇ ಹೇಳ್ತಾನೆ, ಅಮ್ಮ ನಿಂಗೆ ಇಷ್ಟೊಂದು ಕಾಲು ನೋವು ಆಯಿತಾ ಅಂತ. ಯಾಕಪ್ಪಾಜಿ ನಿನಗಾಗಿಲ್ಲ ಅಂತ ಕೇಳಿದ್ರೆ, ಇಲ್ಲಮ್ಮ ನಂಗೆ ಸ್ವಲ್ಪನೂ ಕಾಲು ನೋವು ಇಲ್ಲ ಅಂತ ಹೇಳ್ದ. ಇದಕ್ಕೆ ಅಲ್ವಾ ರಾಯರ ಪವಾಡ ಅಂತ ಹೇಳೋದು. ಆಮೇಲೆ ಅವನಿಗೆ ಸ್ವಲ್ಪ ಕೆಮ್ಮು ನೆಗಡಿ ಬೇಗ ಆಗ್ಬಿಡ್ತೈತಿ. ಆಮೇಲೆ ಸ್ವಲ್ಪ ಮೂಗು ಕಟ್ದಂಗೆ ಆಗ್ತಾಯಿತ್ತು ಒಂದು ವಾರದ ಹಿಂದೆ ಎಲ್ಲ. ನಾನು ಎಲ್ಲ ನಿಮ್ಮ ಮೇಲೆ ಬಿಟ್ಟಿದ್ದೀನಿ ರಾಯರೇ ಅಂದ್ಕೊಂಡು ಸುಮ್ಮನಿದ್ದೆ. ಆಮೇಲೆ ಅಲ್ಲೆಲ್ಲ ಮಾಡಿ ಬಂದಮೇಲೆ ಅವನಿಗೆ ಯಾವ ಕೆಮ್ಮು ಇಲ್ಲ, ಯಾವ ನೆಗಡಿನೂ ಇಲ್ಲ, ಯಾವ ಮೂಗು ಕೊಟ್ಟದು ಇಲ್ಲ, ಏನೂ ಇಲ್ಲ, ಆರಾಮಾಗಿದ್ದಾನೆ, ಚೆನ್ನಾಗಿ ಓದ್ತಿದ್ದಾನೆ ಎಲ್ಲ. ಇದಕ್ಕೆ ಹೇಳೋದು ರಾಯರ ಪವಾಡ ಅಂತ. ಸ್ನೇಹಿತರೆ, ನಂಬಿ ರಾಯರನ್ನು, ಬಲವಾಗಿ ನಂಬಿ. ಕಷ್ಟಗಳನ್ನು ಬೇರೆ ಯಾರ್ದೋ ಎದುರಿಗೆ ಹೇಳೋದಕ್ಕಿಂತ ರಾಯರ ಮುಂದೆ ಹೇಳಿ. ನಿಮ್ಮ ಕಷ್ಟಕ್ಕೆ ಯಾವುದೋ ಒಂದು ರೂಪದಲ್ಲಿ ಅವರೇ ಬಂದು ಪರಿಹಾರ ಕೊಡ್ತಾರೆ, ಇದು ನಿಜ. ಅದಕ್ಕೆ ಹೇಳ್ತಾರೆ, ನಮ್ಮಂಥ ರಾಯರ ಭಕ್ತ ಸಮೂಹ ತುಂಬ ಇದೆ, ಇಲ್ಲಿ ಎಲ್ಲ ಎಲ್ಲೆಲ್ಲೋ ಇದೆ. ಅವರೆಲ್ಲ ಹೇಳೋದು ಕಲಿಯುಗದ ಕಾಮಧೇನು, ಕಲಿಯುಗದ ಕಲ್ಪವೃಕ್ಷ, ಇದು ಸತ್ಯ. ನಂಬಿ, ಅಚಲವಾಗಿ ನಂಬಿ, ತೀವ್ರವಾಗಿ ನಂಬಿ. ನಾವು ನೂರು ದೇವರ ಪೂಜೆ ಮಾಡೋದಕ್ಕಿಂತ ಕುಲದೇವರು, ಮನೆ ದೇವರು, ನಾವು ನಂಬಿರೋ ಒಂದು ದೇವರನ್ನ ಪೂಜೆ ಮಾಡಿದರೆ ಸಾಕು ಅಂತ ನನಗನ್ಸೋದು. ಕೊನೆಯದಾಗಿ ನಾನು ಹೇಳೋದಿಷ್ಟೇ, ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ನಿಮ್ಮೆಲ್ಲರ ಪ್ರೀತಿ ಹಾರೈಕೆ ನನ್ನ ಯೂಟ್ಯೂಬ್ ಚಾನಲ್ಗೆ ನನಗೆ ಹೀಗೇ ಇರಲಿ. ನಿಮ್ಮೆಲ್ಲರಿಗೂ ರಾಯರ ಅನುಗ್ರಹ ದೊರೆಯಲಿ, ನಿಮ್ಮೆಲ್ಲ ಕಷ್ಟಗಳು ರಾಯರು ದೂರ ಮಾಡಲಿ, ನಿಮ್ಮೆಲ್ಲ ಆಸೆ ಆಕಾಂಕ್ಷೆಗಳನ್ನು ರಾಯರು ಈಡೇರಿಸಲಿ ಅಂತ ನಾನು ರಾಯರಲ್ಲಿ ಬೇಡ್ಕೊಳ್ತಾ, ನನ್ನ ಯೂಟ್ಯೂಬ್ ಚಾನಲ್ನ ಪ್ರೋತ್ಸಾಹಿಸಿದ ಪ್ರೋತ್ಸಾಹಿಸುತ್ತಿರುವ ನಿಮ್ಮೆಲ್ಲರಿಗೂ ಅನಂತ ಧನ್ಯವಾದಗಳು ಸ್ನೇಹಿತರೆ. ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳು.